ಜಾತಿ ನಿಂದನೆ ಅತ್ಯಾಚಾರ ಆರೋಪದಲ್ಲಿ munirathna arrest ಆದ ಬಳಿಕ ಶಾಸಕ munirathna naidu ವಿರುದ್ಧ ಆಕ್ರೋಶ ಹೆಚ್ಚಾಗಿದೆ. ಮುನಿರತ್ನ ಹೆಸರಿರೋ ಚರಂಡಿ ಸ್ಲ್ಯಾಬ್ಗಳಿಗೆ ಸಿಮೆಂಟ್ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಲಗ್ಗೆರೆ ಸುತ್ತಮುತ್ತ ಯೂತ್ ಕಾಂಗ್ರೆಸ್ ವಿಭಿನ್ನವಾಗಿ ಪ್ರತಿಭಟನೆ ಮಾಡಿದೆ. ಏರಿಯಾದಲ್ಲಿದ್ದ ಚರಂಡಿಗಳ ಸ್ಲ್ಯಾಬ್ಗಳ ಮೇಲಿದ್ದ ಮುನಿರತ್ನ ಹೆಸರನ್ನ ಅಳಿಸಿ ಹಾಕಿ ಪ್ರತಿಭಟನೆಯನ್ನ ನಡೆಸಲಾಗಿದೆ. ಇವೆಲ್ಲದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಆಶಿಕ್ ಮುಲ್ಕಿ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಆಶಿಕ್ ಮುಲ್ಕಿ, ಈಗಾಗಲೇ ಒಂದು ಕೇಸ್ನಲ್ಲಿ ಈಗಾಗಲೇ ಜಾಮೀನು ಪಡ್ಕೊಂಡು ಹೊರ ಬಂದ ಬಳಿಕ ಇಮಿಡಿಯೇಟ್ ಆಗಿ ಮತ್ತೊಂದು ಕೇಸಲ್ಲಿ ಲಾಕ್ ಆಗಿರೋದು ಅತ್ಯಾಚಾರ ಪ್ರಕರಣದಲ್ಲಿ ಮುನಿರತ್ನ. ಸೊ ಈಗಾಗಲೇ ನಿರಂತರವಾಗಿ ನಿನ್ನೆಯಿಂದ ವಿಚಾರಣೆಯನ್ನ ನಡೆಸಲಾಗಿದೆ. ಜೊತೆಗೆ ಈಗ ನ್ಯಾಯಾಧೀಶರ ಮುಂದೆ ಎಷ್ಟೊತ್ತಿಗೆ ಹಾಜರುಪಡಿಸ್ತಾರೆ, ಪೊಲೀಸರು ಕಸ್ಟಡಿಗೆ ಕೇಳೋದಕ್ಕೆ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಂಡಿದ್ದಾರಾ ಹೇಗೆ?
ಹೌದು ನವಿತಾ, ಇನ್ನೇನು ಕೆಲವೇ ಹೊತ್ತಿನಲ್ಲಿ ಅತ್ಯಾಚಾರ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಿರುವಂತೆ ಆರ್ ಆರ್ ನಗರ ಕ್ಷೇತ್ರದ ಶಾಸಕ ಮುನಿರತ್ನ ಅವರನ್ನ ಕೋರ್ಟ್ನಲ್ಲಿ ಹಾಜರುಪಡಿಸ್ತಾರೆ. ಈ ಒಂದು ಜಾತಿ ನಿಂದನೆ ಮತ್ತು ಅತ್ಯಾಚಾರ ಪ್ರಕರಣ ಆರೋಪವನ್ನು ಹೊತ್ತಿರುವಂತಹ ಶಾಸಕ ಮುನಿರತ್ನ ವಿರುದ್ಧ ಇದೀಗ ಅವರದ್ದೇ ಕ್ಷೇತ್ರದ ಮತದಾರರು ಮತ್ತು ವಿವಿಧ ಸಂಘ ಸಂಸ್ಥೆಗಳು ಆಕ್ರೋಶವನ್ನ ಹೊರಹಾಕ್ತಾ ಇರುವಂತದ್ದು. ಸದ್ಯಕ್ಕೆ ನಾನು ಆ ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿರುವಂತಹ ಲಗ್ಗೆರೆ ಏನು ರಾಮಣ್ಣ ಬಡಾವಣೆಯಲ್ಲಿದ್ದೀನಿ. ಇಲ್ಲಿ ದೃಶ್ಯಗಳಲ್ಲೂ ಕೂಡ ನೀವು ನೋಡ್ತಾ ಹೋಗ್ಬೋದು. ಅಂದ್ರೆ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಆ ಮೇಲೆ ಆ ಮುನಿರತ್ನ ಅವರು ತಮ್ಮ ಹೆಸರನ್ನ ಹಾಕಿಸ್ಕೊಂಡಿದ್ರು. ಚರಂಡಿ ಇರ್ಬೋದು ಅಥವಾ ಸ್ಲ್ಯಾಬ್ಗಳಿರ್ಬೋದು, ಇದ್ರ ಮೇಲೆ ಆ ಶಾಸಕರು ಮುನಿರತ್ನ ಶಾಸಕರು ಎಂ ಎಲ್ ಎ ಅಂತ ಬರೆದಿದ್ದಂತಹ ಒಂದು ಆ ಸ್ಲಾ ಬೋರ್ಡ್ಗಳೇನಿತ್ತು, ಹೆಸರುಗಳೇನಿತ್ತು, ಅದೆಲ್ಲದಕ್ಕೂ ಕೂಡ ಇದೀಗ ಇಲ್ಲಿನ ಸ್ಥಳೀಯರು ಮತ್ತೆ ಆ ವಿವಿಧ ಸಂಘ ಸಂಸ್ಥೆಗಳ ಆ ಕಾರ್ಯಕರ್ತರು ಇದೀಗ ಸೇರಿ ಆ ಒಂದು ಇದನ್ನ ಮುಚ್ತಾ ಇರುವಂತದ್ದು. ಪ್ರಮುಖವಾಗಿ ಇವರು ಕೊಡ್ತಾ ಇರುವಂತಹ ಆ ಸಬೂಬೇನು ಅಂತಂದ್ರೆ, ಇಂಥ ಒಂದು ಆರೋಪವನ್ನು ಹೊತ್ತಿರುವಂತಹ ಶಾಸಕ ನಮಗ್ ಬೇಡ ಅನ್ನುವಂತ ರೀತಿಯಲ್ಲಿ ಇಲ್ಲಿನ ಸ್ಥಳೀಯರು ಮಾತಾಡ್ತಾ ಇದ್ದಾರೆ. ಇಲ್ಲೇನು ಈ ಮುಚ್ತಾ ಇದ್ದಾರೆ ಅವ್ರನ್ನ ಮಾತಾಡ್ಸೋಣ. ಸರ್, ಇದನ್ನ ಮುನಿರತ್ನ ಮತ್ತು ಎಂ ಎಲ್ ಎ ಅಂತ ಹೆಸರಿತ್ತು, ಸೊ ಮುಚ್ತಾ ಇದ್ದೀರಿ, ಏನ್ ಹೇಳ್ತೀರಿ
ಸರ್? ಯಾಕೆ ಯಾವ ಉದ್ದೇಶಕ್ಕೆ ಮುಚ್ತಾ ಇದ್ದೀವಿ ಅಂತಂದ್ರೆ, ಒಬ್ಬ ಒಕ್ಕಲಿಗರ ವಿರೋಧಿ, ದೀನದಲಿತರ ವಿರೋಧಿ, ಇವರ ಮುಖಾಂತರನೇ ಗೆದ್ದಿರೋಂಥ ಈ ವ್ಯಕ್ತಿ, ಹೆಣ್ಮಕ್ಳು ವಿರೋಧಿ, ಹೀನಾಮಾನವಾಗಿ ಜರಿದು ಜರದಂತ ವ್ಯಕ್ತಿ ಈ ಕ್ಷೇತ್ರಕ್ಕೆ ಬೇಡ, ಈ ರಾಜ್ಯಕ್ಕೂ ಅವಶ್ಯಕತೆ ಇಲ್ಲ. ಈ ನಾಯ್ಡು ವಾಪಸ್ಸು ಈ ಆಂಧ್ರದ ಮೂಲಕ್ಕೆ ಹೋಗ್ಬಿಡ್ಲಿ, ನಮ್ಗೆ ಅವಶ್ಯಕತೆ ಇಲ್ಲ. ಸೊ ಅದರಿಂದ ಈ ವ್ಯಕ್ತಿನ ನಾವು ಗಡಿಪಾರು ಮಾಡಬೇಕು ಅಂತೇಳಿ ಉದ್ದೇಶದಿಂದ ಅವ್ರನ್ನ ಈ ಎಲ್ಲೂ ಈ ಕರ್ಬ್ ಅಂತ ಏನ್ ಹೇಳಿದಾರಲ್ಲ, ಆ ರೋಡ್ ಕಾರ್ನರ್ಗೆ ನಾನೇ ನಾನು ಬಿಟ್ರೆ ಇನ್ಯಾರು ಇಲ್ಲ ಅನ್ನೋ ವ್ಯಕ್ತಿ ಇದನ್ನ ದುರಾಂಕಾರದಿಂದ ತೋರಿಸ್ಕೊಂಡಿದ್ದು, ಅದನ್ನ ನಾವು ಇಲ್ಲಿ ಮುಚ್ಚುವಂತರ ಮುಖಾಂತರ ಚಾಲನೆ ಚಾಲನೆ ಕೊಡ್ತಾ ಇದೀವಿ.
ಸರ್? ಅವರು ಜಾತಿ ನಿಂದನೆ ಮತ್ತೆ ಅತ್ಯಾಚಾರ ಆರೋಪವನ್ನು ಹೊತ್ತಿರುವಂತದ್ದು, ಅವರ ಕ್ಷೇತ್ರದ ಮತದಾರರಾಗಿ ನೀವೇನ್ ಹೇಳ್ತಿದ್ದೀರಿ?
ಸರ್, ಈ
ಸರ್ಕಾರಿ ಕಾರ್ಯಕ್ರಮಗಳಿಗೆ ಅವನ ಹೆಸರು ಹಾಕಿಸ್ಕೊಳ್ಳೋಕೆ ಅವ್ರ ಅಪ್ಪನ ಮನೆ ದುಡ್ಡು ತೊಗೊಂಬಂದಿದ್ದಾನೆ ಸರ್. ಇದು ಗೌರ್ಮೆಂಟ್ ದುಡ್ಡು, ಪ್ರಜೆಗಳಿಂದ ತೊಗೊಂಡಿರೋ ದುಡ್ಡನ್ನ ಪ್ರಜೆಗಳಿಗೋಸ್ಕರ ಖರ್ಚು ಮಾಡ್ತಾ ಇದ್ದಾರೆ. ಇವ್ ಇವ್ರ ಅಪ್ಪನ ಮನೆ ಕೆಲಸದ್ದು ಅಂತ ಅನ್ಕೊಂಡು ಅವನ ಹೆಸರುಗಳು ಹಾಕೊಂಡಿದ್ದಾನೆ. ಆಮೇಲೆ ಎಲ್ಲ ದಲಿತರಿಗೆ ಬೈತಾನೆ, ಮತ್ತೆ ಒಕ್ಕಲಿಗರಿಗೆ ಬೈತಾನೆ. ಇವನೇನು ಎಲ್ಲಾರನ್ನೂ ಇವನು ಒತ್ತೆ ಆಳಿಗೆ ಇಟ್ಕೊಂಡಿದ್ದಾನ, ಇಲ್ಲ ಜೀತದ ಕಾರ್ಮಿಕರು ಅನ್ಕೊಂಡಿದ್ದಾನೆ ಇವನ ಹತ್ರ ಇರೋರ್ನ? ಆದ್ರಿಂದ ಇಂಥ ಎಮ್ ಎಲ್ ಎಗಳು ನಮ್ಮ ಆರ್ ಆರ್ ನಗರ ಕ್ಷೇತ್ರಕ್ಕೆ ಯಾವುದೇ ಕಾರಣಕ್ಕೂ ಬೇಡ ಅಂತ ಹೇಳಿ ಈ ಥರ ಕಾರ್ಯಕ್ರಮಗಳು ಯಾವ್ದ್ಯಾವ್ದು ಮಾಡಿದ್ದಾನೆ ಇದು ಇದನ್ನೆಲ್ಲ ಮುಚ್ಚಿ ಇದರಲ್ಲಿ ಭಾಳ ಹಗರಣಗಳು ಮಾಡಿದ್ದಾನೆ. ಸುಮಾರು ಎರಡು ಸಾವಿರ ಕೋಟಿ ಹಗರಣ ಮಾಡಿದ್ದಾನೆ. ಅದ್ರದ್ದು ತನಿಖೆಗೆ ಇವಾಗ ಜಾರಿ ಮಾಡಿದ್ದಾರೆ, ಸಿ ಎಂ ಆದೇಶ ಮಾಡಿದ್ದಾರೆ. ಆದ್ರಿಂದ ಇಂಥ ಎಮ್ ಎಲ್ ಎಗಳು ನಮ್ಮ ಆರ್ ಆರ್ ನಗರಕ್ಕೆ ಬೇಡ ಅಂತ ಹೇಳ್ತಾ ಹೇಳ್ತಾರೆ.
ಓಕೆ.
ಮೇಡಮ್, ನಿಮ್ಮ ಕ್ಷೇತ್ರದ ಶಾಸಕರ ಮೇಲೆ ಅತ್ಯಾಚಾರ ಆರೋಪ ಇದೀಗ ಕೇಳಿ ಬಂದಿರುವಂತದ್ದು, ಕೋರ್ಟ್ಗೂ ಕೂಡ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಏನ್ ಹೇಳ್ತೀರಿ ನೀವು?
ಅಲ್ಲಿ ನಾವು ಇವಾಗ ಜಸ್ಟ್ ಈಗ ಎಂಟೂವರೆಗೆ ಟಿ ವಿ ಮಾಧ್ಯಮದಲ್ಲಿ ನೀವೇ ತೋರಿಸ್ತಾ ಇದ್ದೀರಲ್ಲ, ಹಿರೇಮಠ ಅವರು ಪಾಪ ತುಂಬ ಗೋಳಾಡ್ಕೊಂಡು ನನಗೆ ಈ ಥರ ಆಯಿತು ಅಂತ ಅಂದಾಗ ನಮಗೂ ಎಲ್ಲೋ ಹೆಣ್ಮಕ್ಳು ನಿಜವಾಗೂ ಇದನ್ನು ತಂದಿರೋಂಥ ಈ ಪವರ್ ಟಿ ವಿ ಮುಖ್ಯಸ್ಥರಾದ ರಾಕೇಶ್ ಶೆಟ್ಟಿ ಅವರಿಗೆ ಇಡೀ ಭಾರತ.
ಅಲ್ಲ ಮೇಡಮ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.